ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಡಾಕ್ಟರ್ ಸಲೀಮ್ ಅಲಿ ಇದರ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಎರಡು ಪಟ್ಟಿಯಲ್ಲಿರುವ ಮಾಹಿತಿಯನ್ನು ಹೊಂದಿಸಿ ಬರೆಯಿರಿ. ಫಸ್ಟ್ ಒನ್ ನೋಡಿ, ಡಬ್ಲ್ಯೂ ಎಸ್ ವಿಲ್ಲರ್ಡ್. ಸರಿಯಾದ ಉತ್ತರ ಪ್ರಕೃತಿ ವಿಜ್ಞಾನ ಸಂಘದ ಪಕ್ಷಿತಜ್ಞ. ಎರಡನೇದಾಗಿ ಅಮೀರುದ್ದೀನ್ ತಯಾಬ್ಜಿ. ಸರಿಯಾದ ಉತ್ತರ ಸಲೀಂ ಅಲಿ ಅವರ ಸೋದರ ಮಾವ. ಓಕೆ, ಥರ್ಡ್ ಒನ್ ನೋಡಿ, ತೆಹ್ಮಿನಾ. ಸರಿಯಾದ ಉತ್ತರ ಸಲೀಂ ಅಲಿ ಅವರ ಪತ್ನಿ. ನಾಲ್ಕನೇದಾಗಿ ಅದಿರಿನ ಗಣಿ. ಸರಿಯಾದ ಉತ್ತರ ಬರ್ಮಾ. ಐದನೇದಾಗಿ ಬರ್ಲಿನ್ ವಿಶ್ವವಿದ್ಯಾನಿಲಯ. ಸರಿಯಾದ ಉತ್ತರ ಜರ್ಮನಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇದಾಗಿ ಸಲೀಂ ಅಲಿ ಹತ್ತು ಮಕ್ಕಳಲ್ಲಿ ಮೊದಲನೆಯವರು. ಸರಿಯಾದ ಉತ್ತರ ಸಲೀಂ ಅಲಿ ಹತ್ತು ಮಕ್ಕಳಲ್ಲಿ ಕೊನೆಯವರು. ಎರಡನೇದಾಗಿ ಪ್ರಕೃತಿ ವಿಜ್ಞಾನ ಸಂಸ್ಥೆಯ ಪಕ್ಷಿತಜ್ಞ ಡಬ್ಲ್ಯೂ ಎಸ್ ಮಿಲ್ಲರ್ಡ್. ಸರಿಯಾದ ಉತ್ತರ ಪ್ರಕೃತಿ ವಿಜ್ಞಾನ ಸಂಘದ ಪಕ್ಷಿತಜ್ಞ ಡಬ್ಲ್ಯೂ ಎಸ್ ಮಿಲ್ಲರ್ಡ್. ಮೂರನೇದಾಗಿ ಅಮೀರುದ್ದೀನ್ ತಯಾಬ್ಜಿಯವರು ತುಂಬ ಬಡವರಾಗಿದ್ದರು. ಸರಿಯಾದ ಉತ್ತರ ಅಮೀರುದ್ದೀನ್ ತಯಾಬ್ಜಿಯವರು ತುಂಬ ಶ್ರೀಮಂತರಾಗಿದ್ದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕಾಡು ಗುಬ್ಬಚ್ಚಿಯ ಕುತ್ತಿಗೆಯ ಕೆಳಗೆ ಯಾವ ಬಣ್ಣವಿತ್ತು? ಉತ್ತರ ಕಾಡು ಗುಬ್ಬಚ್ಚಿಯ ಕುತ್ತಿಗೆಯ ಕೆಳಗೆ ಹಳದಿ ಬಣ್ಣವಿತ್ತು. ಪ್ರಶ್ನೆ ಎರಡು, ಸಲೀಂ ಅಲಿ ಯಾವಾಗ ಮತ್ತು ಎಲ್ಲಿ ಜನಿಸಿದರು? ಉತ್ತರ ಸಲೀಂ ಅಲಿ ನವೆಂಬರ್ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತಾರರಂದು ಮುಂಬೈಯಲ್ಲಿ ಜನಿಸಿದರು. ಪ್ರಶ್ನೆ ಮೂರು, ತೆಹ್ಮಿನಾ ಯಾರು? ಉತ್ತರ ತೆಹ್ಮಿನಾ ಸಲೀಂ ಅಲಿರವರ ಪತ್ನಿ. ಪ್ರಶ್ನೆ ನಾಲ್ಕು, ಸಲೀಂ ಅಲಿಯವರು ಬರ್ಲಿನ್ ವಿಶ್ವವಿದ್ಯಾನಿಲಯದಲ್ಲಿ ಯಾವುದರ ಬಗ್ಗೆ ತರಬೇತಿ ಪಡೆದರು? ಉತ್ತರ ಸಲೀಂ ಅಲಿಯವರು ಪಕ್ಷಿ ವಿಜ್ಞಾನದ ಬಗ್ಗೆ ತರಬೇತಿ ಪಡೆದರು. ಪ್ರಶ್ನೆ ಐದು, ಭಾರತದಲ್ಲಿ ಪಕ್ಷಿ ಅಧ್ಯಯನಕ್ಕೆ ನಾಂದಿ ಹಾಡಿದವರು ಯಾರು? ಉತ್ತರ ಭಾರತದಲ್ಲಿ ಪಕ್ಷಿ ಅಧ್ಯಯನಕ್ಕೆ ನಾಂದಿ ಹಾಡಿದವರು ಸಲೀಂ ಅಲಿಯವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಸಲೀಂ ಅಲಿಯವರಿಗೆ ಪಕ್ಷಿ ತಜ್ಞನಾಗಬೇಕೆಂದು ಅನಿಸಿದ್ದೇಕೆ? ಉತ್ತರ ಸಲೀಂ ಅಲಿ ಅವರು ಪ್ರಕೃತಿ ವಿಜ್ಞಾನದ ಸಂಘದಲ್ಲಿರುವ ಪಕ್ಷಿಗಳ ಲೋಕವನ್ನು ಕಂಡು ನಿಬ್ಬೆರಗಾಗಿ ನನ್ನ ಬದುಕು ಇನ್ನು ಮುಂದೆ ಪಕ್ಷಿ ಅಧ್ಯಯನಕ್ಕೆ ಮೀಸಲು ಎಂದು ನಿರ್ಧರಿಸಿದರು.
ಪ್ರಶ್ನೆ ಮೂರು, ಯಾವ ಪರಂಪರೆಯನ್ನು ಬೆಳೆಸುವುದು ನಮ್ಮ ಕರ್ತವ್ಯ? ಉತ್ತರ, ಸಲೀಂ ಅಲಿಯವರು ಪ್ರೀತಿಯಿಂದ ಬೆಳೆಸಿದ ಪಕ್ಷಿ ವಿಜ್ಞಾನದ ಪರಂಪರೆಯನ್ನು ಉಳಿಸಿ ಬೆಳೆಸುವುದು ನಮ್ಮ ಕರ್ತವ್ಯ. ಪ್ರಶ್ನೆ ಮೂರು, ಪ್ರಾಣಿ ಪಕ್ಷಿಗಳ ಬಗ್ಗೆ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಪ್ರಾಣಿ ಪಕ್ಷಿಗಳನ್ನು ನಾವು ಸಂರಕ್ಷಣೆ ಮಾಡಬೇಕು. ಅವುಗಳನ್ನು ಹಿಂಸಿಸುವುದು, ಕೊಲ್ಲುವುದು ಮಾಡಬಾರದು. ಪ್ರಾಣಿಗಳಿಗೆ ಸರಿಯಾದ ಆಹಾರ ಕೊಟ್ಟು ಅವು ನಾಡನ್ನು ಪ್ರವೇಶಿಸದಂತೆ ಕಾಪಾಡಬೇಕು. ಬೇಟೆಯಾಡುವುದನ್ನು ನಿಲ್ಲಿಸಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇ ಹೆಡ್ಡಿಂಗ್ ಇದರಲ್ಲಿ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಮೊದಲನೇದಾಗಿ ತಜ್ಞ ಅಂದರೆ ನುರಿತ ಅಥವಾ ನಿಪುಣ, ಸಂಸ್ಥೆ ಅಂದರೆ ಸಮಿತಿ. ಮೂರನೇದಾಗಿ ವೀಕ್ಷಣೆ ಅಂದರೆ ನೋಡು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಮೊದಲನೇದಾಗಿ ಕರೆದೊಯ್ದರು, ಕರೆದು ಪ್ಲಸ್ ಒಯ್ದರು. ಎರಡನೇದಾಗಿ ಹಡಗಿನಲ್ಲಿ, ಹಡಗಿನ ಪ್ಲಸ್ ಅಲ್ಲಿ. ಮೂರನೇದಾಗಿ ಪಾಲಾಯಿತು, ಪಾಲು ಪ್ಲಸ್ ಆಯಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾ ಚಟುವಟಿಕೆ. ಇದರಲ್ಲಿ ಮೊದಲನೇ ಹೆಡ್ಡಿಂಗು ಮಾದರಿಯಂತೆ ಎರಡನೆಯ ಪದ ಬರೆದು ಜೋಡಿ ಪದವನ್ನು ಪೂರ್ಣಗೊಳಿಸಿರಿ. ಮೊದಲನೆಯ ಪದ ಬರೆದು ಮುಂದಿನ ಜೋಡಿ ಪ ಪದ ಜೋಡಿಯನ್ನು ರಚಿಸಿರಿ. ಸಹಾಯಕ್ಕೆ ಆವರಣದಲ್ಲಿರುವ ಪದಗಳಿಂದ ಸೂಕ್ತವಾದುದನ್ನು ಆರಿಸಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ನವರಾತ್ರಿ, ರಾತ್ರಿಯಿಂದ ಫಸ್ಟು ಸ್ಟಾರ್ಟ್ ಆಗಿ ರಾತ್ರಿ ರಾಣಿ. ಓಕೆ, ಫಸ್ಟ್ ಒನ್ ನೋಡಿ, ಸೀಸದ ಕಡ್ಡಿ, ಕಡ್ಡಿ ಹುಳು. ಇಲ್ಲಿ ಕಡ್ಡಿ ಅಂತ ಬಂದಿದೆ, ಲಾಸ್ಟಲ್ಲಿ ಅದೇ ವರ್ಡ್ನ ಫಸ್ಟು ತಗೊಂಡು ನಾವು ಮತ್ತೊಂದು ಪದ ರಚನೆ ಮಾಡಬೇಕು ಮಕ್ಕಳ. ಎರಡನೇದಾಗಿ ಮಾವಿನ ಮರ, ಮರ ಸೇಬು. ಮೂರನೇದಾಗಿ ತೆಂಗಿನಕಾಯಿ, ಕಾಯಿ ತುರಿ. ನಾಲ್ಕನೇದಾಗಿ ಜಾರು ಬಂಡೆ, ಬಂಡೆ ಕಲ್ಲು. ಐದನೇದಾಗಿ ಗುರುದೇವ, ದೇವಸ್ಥಾನ. ಇಲ್ಲಿ ಅವ್ರು ಕೊಟ್ಟಿರುವಂಥ ಪದಗಳನ್ನ ನೋಡಿ, ಕಡ್ಡಿ, ಮರ, ದೇವ, ಬಂಡೆ, ಕಾಯಿ. ಇಲ್ಲೇನು ನಾವು ಹಾಕಿದ್ದೀವೋ ಮಕ್ಕಳ ಅದೇ ಪದಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಯಾವುದು ಇದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾವು ಚೂಸ್ ಮಾಡಿ ಬರಿಬೇಕು. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ವಾಕ್ಯಗಳಲ್ಲಿ ಸೂಕ್ತ ಲೇಖನ ಚಿಹ್ನೆ ಹಾಕಿರಿ. ಮೊದಲನೇದಾಗಿ ಅಮ್ಮ ನಾನು ಶಾಲೆಗೆ ಹೋಗುವೆ. ಇಲ್ಲಿ ಫುಲ್ ಸ್ಟಾಪ್ ಇರಲಿಲ್ಲ ಮಕ್ಕಳ, ಫುಲ್ ಸ್ಟಾಪ್ ಕೊಡಬೇಕು. ಎರಡನೇದಾಗಿ ನಿನಗೆ ಎಷ್ಟು ವಯಸ್ಸು, ಇಲ್ಲಿ ಕ್ವಶನ್ ಮಾರ್ಕ್ ಇರಲಿಲ್ಲ, ಪ್ರಶ್ನಾರ್ಥಕ ಚಿಹ್ನೆ ಕೊಡಬೇಕಿಲ್ಲಿ. ಮೂರನೇದಾಗಿ ಅಬ್ಬಾ ಅಲ್ಲಿ ನೋಡು ಹಾವು, ಇಲ್ಲಿ ಎಂಡಲ್ಲಿ ಫುಲ್ ಸ್ಟಾಪ್ ಕೊಡಬೇಕು ಮಕ್ಕಳ, ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆಯನ್ನು ಕೊಡಬೇಕು. ನಾಲ್ಕನೇದಾಗಿ ನಾನು ಮೂಲಂಗಿ, ಕಾಮ ಕೊಡಬೇಕಿಲ್ಲಿ, ಕ್ಯಾರೆಟ್ ಆದಮೇಲೆ ಕಾಮ ಕೊಡಬೇಕು, ಬೀನ್ಸ್. ಮೂರನೇ ಪದ ಆದಮೇಲೆ ನೆಕ್ಸ್ಟು ವರ್ಡ್ ಸ್ಟಾರ್ಟ್ ಆಗುತ್ತೆ ಮಕ್ಕಳ, ಅದಕ್ಕೆ ಇದಕ್ಕೇನು ಕಂಟಿನ್ಯೂಷನ್ ಕೊಡೋಂಗಿಲ್ಲ. ಇಲ್ಲೆಲ್ಲ ಮೂಲಂಗಿ ಆದಮೇಲೆ ಕಾಮ ಕೊಡಬೇಕು, ಕ್ಯಾರೆಟ್ ಆದಮೇಲೆ ಕಾಮ ಕೊಡಬೇಕು, ಯಾಕಂದರೆ ನೆಕ್ಸ್ಟು ಮತ್ತೆ ತರಕಾರಿ ಹೆಸರು ಇರುತ್ತೆ ಅದಕ್ಕೆ. ಓಕೆನಾ? ನಾನು ಮೂಲಂಗಿ, ಕ್ಯಾರೆಟ್, ಬೀನ್ಸ್ ಮುಂತಾದ ತರಕಾರಿಗಳನ್ನು ತೆಗೆದುಕೊಂಡು ಬಂದೆ. ಲಾಸ್ಟಲ್ಲಿ ಫುಲ್ ಸ್ಟಾಪ್. ಮಕ್ಕಳ, ಇಲ್ಲಿಗೆ ಡಾಕ್ಟರ್ ಸಲೀಮ್ ಅಲಿ ಈ ಒಂದು ಪಾಠಕ್ಕೆ ಪ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗ್ದಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.